ಆ ಯಾವಾಗ ಜನ ಮೂವ್ ಮೂವ್ ಆಗ್ತಾರೆ ಈ ಕಡೆ, ಆ ಬ್ಯಾರಿಕೇಡ್ಸ್ನೆಲ್ಲ ಮುರಿತಾರೆ, ಬ್ಯಾರಿಕೇಡ್ಸ್ನೆಲ್ಲ ಪೊಲೀಸ್ನವ್ರ ಮೇಲೆ ತಳ್ತಾರೆ, ಅದೆಲ್ಲ ಚಿತ್ರ ಇದೆ, ನಾನೇನು ಹೇಳೋವಂಥದ್ದು ಏನಿಲ್ಲ, ಅಗತ್ಯನೂ ಇಲ್ಲ. ಆದ್ರಿಂದ ಅವರು ಮೂವ್ ಆದಾಗ ಪೊಲೀಸ್ನವ್ರು ಏನು ಮಾಡಬೇಕು? ಅವ್ರ ಮೇಲೆ ಕಲ್ಲು ಹೊಡಿತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದಾಗ ಏನು ಮಾಡ್ಬೇಕು ಹೇಳಿ? ಶಾಂತಿಯುತವಾಗಿ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಹೇಳಿದ್ರು ಅವರು, ಬಸವರಾಜು ಹೇಳಿದ್ರು, ಇಲ್ಲ ನಾವೆಲ್ಲ ಪೀಸ್ಫುಲ್ ಪ್ರೊಟೆಸ್ಟ್ ಮಾಡ್ತೀವಿ ಅಂತಲೂ ಹೇಳಿದ್ರು. ಅಲ್ಲಿ ಕೋರ್ಟ್ ಆರ್ಡರ್ ಆಗುತ್ತೆ, ಪೀಸ್ಫುಲ್ ಪ್ರೊಟೆಕ್ಷನ್ ಇದು ಪ್ರೊಟೆಸ್ಟ್ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡಿ, ಒಂದೇ ಜಾಗದಲ್ಲಿ ಮಾಡಿಕೊಡಿ, ಅದನ್ನು ಮಾಡಿಕೊಟ್ಟಿದ್ವಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂತಂದ್ರೆ ಇಲ್ಲಿ ಏನಾಗಬೇಕು ಹೇಳಿ, ನೀವೇ ಹೇಳಿ. ಅವ್ರಿಗೆ ನಾ ಹೇಳ್ದೆ, ನೀನು ನೋಡಪ್ಪ, ನೀವು ನಮ್ಮನ್ನ ಲಾ ಅಂಡ್ ಆರ್ಡ್ರು ಸರಿ ಇಲ್ಲ ಅಂತ ನೀವು ಮಾಡ್ತೀರಾ ಅಂತ ನೀವು ಅವತ್ತು ಮಾತಾಡುವಾಗಲೂ ಹೇಳಿದೆ ನಾನು, ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತ ನಾಳೆ ನೀವೇ ಹೇಳ್ಬಿಡ್ತೀರಾ ಕಣ್ರಿ ಅಂತ ಹೇಳಿಲ್ವಾ ನಾನು ಸುನೀಲ್? ಆದರೆ ತಕ್ಷಣ ನಾವು ಪೊಲೀಸ್ನವರು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೂ ಕಲ್ಲು ಹೊಡಿತಾರೆ. ಇಪ್ಪತ್ನಾಲ್ಕು ಜನಕ್ಕೆ ಗಾಯಗಳಾಗಿದ್ದಾವೆ ಪೊಲೀಸ್ನವರು, ಅವರು ನಮಗೆ ಮನುಷ್ಯರಲ್ವಾ? ಅದಾದ ಮೇಲೆ ಅವರು ಬಹಳ ರಿಸ್ಟ್ರೆಂಟಿಂದ ಲಘುವಾಗಿ ಲಾಠಿ ಚಾರ್ಜ್ ಮಾಡ್ತಾರೆ. ನೋ, ನಾ ಸುಳ್ಳು ಯಾಕೆ ಹೇಳಲಿರಿ? ನಾನು ಯಾಕೆ ಸುಳ್ಳು ಹೇಳ್ಬೇಕು ನಿಮಗೆ? ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ, ಸತ್ಯನೇ ಹೇಳೋದು. ಈ ಸದನದಲ್ಲಿ ಸುಳ್ಳು ಹೇಳಂಗೇ ಇಲ್ಲ.
ಉತ್ತರ ಕೊಡೋದಕ್ಕೆ
ನಿಮ್ಮ ಸ್ಟೇಟ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಸುಳ್ಳೈತಿ.
ಸುಳ್ಳು ಯಾಕೆ ಹೇಳಕ್ ಹೋಗೋಣ?
ಅಲ್ಲಲ್ಲ, ಉತ್ತರ ಕೊಡೋವರೆಗೂ ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಸರ್ ಸರ್
ಅದಾಯ್ತು, ಮಾತಾಡಿ.
ಸರ್ಕಾರ ಉತ್ತರ ಕೊಡ್ತಾ ಇದ್ದಾರೆ.
ನಿಮ್ಮ ಪ್ರಶ್- ನಿಮ್ಮ ನಿಮ್ಮ
ಅಲ್ಲಲ್ಲ, ನಾ ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ಮೇಲೆ ಮಾತಾಡಿ, ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಆಯ್ತು, ಈಗ
ಪೊಲೀಸರಿಗೆ ನನಗೆ ಹೊಡಿ ಹಂಗ ಮನುಷ್ಯತ್ವಲ್ಲಾರ್ದ ಹೊಡೆದಾರೆ ಅಧ್ಯಕ್ಷರೇ.
ಗೃಹ ಸಚಿವರೇ ಗೃಹ ಸಚಿವರೇ ದಯವಿಟ್ಟು
ಅಲ್ಲಲ್ಲ, ನಾನು ಆಯ್ತು,
ಈಗ ಸ್ಟೇಟ್ಮೆಂಟ್ ಆಗಿ ಮತ್ತೆಲ್ಲ
ಸು ನಿಮ್ಮ ಅಧಿಕಾರಿಗಳ ಬರೆದು ಕೊಟ್ಟ ಸ್ಟೇಟ್ಮೆಂಟ್
ಆಮೇಲೆ ಮಾತಾಡಿಯಪ್ಪ.
ಮಾತಾಡುವ
ನಂಬೇಡ್ರಿ.
ಒಬ್ಬ.
ನಾನು ಸ್ಟೇಟ್ಮೆಂಟ್
ಸಿ ಸಿ ಪಾಟೀಲ್ ಅವರೇ,
ಫಿಫ್ಟಿ ಪರ್ಸೆಂಟ್ ಸುಳ್ಳು ಐತಿ.
ಆದ್ಮೇಲೆ ಮಾತಾಡಿ, ನಾನು ಸ್ಟೇಟ್ಮೆಂಟ್ ಆದ್ಮೇಲೆ ಮಾತಾಡಿ ಮಾತಾಡಿ ನಿಮ್ ನಿಮ್ಮ ವರ್ಷನ್ ಹೇಳಿ, ನಿಮ್ಮ ವರ್ಷನ್ ಖಂಡಿತವಾಗಿ ಹೇಳಿ.
ಯಾಕೆ ಸ್ಟೇಟ್ಮೆಂಟ್ ಮಧ್ಯೆ ನೀವು ಮಾತಾಡ್ತೀರಿ? ಅಲ್ಲಿ ಪ್ರತಿಪಕ್ಷ ನಾಯಕರಿದ್ದಾರೆ.
ಲಾಠಿ ಚಾರ್ಜು ಲಘುವಾಗಲಿಲ್ಲ, ಬಹಳ ಬಿಗಿ ಬಹಳ ಬಿಗಿಯಾಗಿದೆ ಮತ್ತು ಇಡೀ ರಾಜ್ಯದ
ಅರಗ ಜ್ಞಾನೇಂದ್ರ ಅವರೇ,
ಈಗ
ಜನ ನೋಡಿದ್ದಾರೆ ಮೀಡಿಯಾದಲ್ಲಿ
ಅರಗ ಆಯ್ತು,
ನೀವು
ಅದು ಹೆಂಗ್ ಹೊಡೆದಿದ್ದಾರೆ ಅಂತ.
ಅರಗ ಜ್ಞಾನೇಂದ್ರ ಅವರು ಈಗ ಸ್ಟೇಟ್ಮೆಂಟ್
ಅಲ್ಲಲ್ಲ, ನೀವು ಗೃಹ ಸಚಿವರಾಗಿದ್ರಿ ಅಲ್ವಾ?
ಇಲ್ಲ ಇಲ್ಲ,
ಕೇಳಿ ನೀವು ಯಾಕೆ ಅಡ್ಡಪಡಿಸ್ತೀರಿ?
ಆ ನೀವು ಗೃಹ ಸಚಿವರಾಗಿದ್ರಿ
ನೀವು ಬಹಳ ಲಘುವಾಗಿ ಮಾಡಿದ್ದಾರೆ,
ಸ್ಟೇಟ್ಮೆಂಟ್ ನೀವು ಅಡ್ಡಪಡಿಸಬೇಡಿ.
ಅಲ್ವಾ?
ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ನಿಮ್ಮ ಮಾತಿಂದ ಹೇಳ್ತಾ ಇದ್ದೀರಿ,
ಪ್ರತಿಪಕ್ಷ ನಾಯಕರು
ಅಲ್ಲಲ್ಲ,
ಖಂಡಿತ ಹಂಗಾಗಿಲ್ಲ.
ನೀವು ಕೇಳಿ ನಿಮ್ಮವ್ರಿಗೆ, ನೀವೇ ಮತ್ತೆ ಯಾರು ಹೇಳುದು ಇವರಿಗೆ?
ಆಯ್ತು. ಈಗ ಗೃಹ ಸಚಿವರಾಗಿದ್ರಿ ನೀವು, ಲಾಠಿ ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತು ಅಲ್ವಾ?
ಅದೇ.
ಅದ್ರ ರುಚಿನೂ ನೋಡಿದ್ದೀರಾ. ಅಶೋಕ್ ಅವರು ಆಗಿದ್ರು. ಆದ್ರಿಂದ ಲಾಠಿ ಮೆಲ್ಲಿಗೆ ಹಿಂಗ್ ಮುಟ್ಟೋದಕ್ಕಾಗಲ್ಲ, ಮುಟ್ತಾರೆ ಹಂಗೆ. ಅವರು ಬೀಸ್ಲೇಬೇಕು. ಅದು ಅದನ್ನು ಡಿಫೈನ್ ಮಾಡ ಮಾಡಬೇಕು ಅಂದ್ರೆ ಹೇಳ್ತೀನಪ್ಪ.
ಸರ್
ಸಚಿವರಾದವರು ಅವರು
ಆದ್ರಿಂದ ಇರ್ಲಿ ಬಿಡಿ,
ಸರ್ ಅವರು ಹೋಮ್ ಮಿನಿಸ್ಟರ್ ಇರ್ಬೇಕಾದ್ರೆ ಲಾಠಿ.
ಜ್ಞಾನೇಂದ್ರ ಅವರು. ಹಾ.
ಆಯ್ತಾಯ್ತು.
ನಾರಾಯಣ ಸ್ವಾಮಿ ಅವರೇ.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡಿರೋದೇ ತಪ್ಪು. ಆ ಅಧಿಕಾರಿಗಳನ್ನೆಲ್ಲ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕು. ಹಾಗಾದ್ರೆ ಹತ್ತು ಸಾವಿರ ಜನನೂ ಸುವರ್ಣಸೌಧಕ್ಕೆ ಬಿಟ್ಬಿಡ್ಬೇಕಾಗಿತ್ತ?
This is this is a responsible government.
One forty four section ಇತ್ತಲ್ಲ.
We have a responsibility. We have a responsibility to run the government peacefully in this state. ಯಾರು ಏನ್ ಮಾಡಿದ್ರು ಬಿಟ್ಬಿಡ್ಬೇಕು. ವಿಧಾನಸೌಧ, ವಿಧಾನ ಸುವರ್ಣಸೌಧದ ಒಳಗಡೆ ನುಗ್ಗಿದ್ರು ಬಿಟ್ಬಿಡ್ಬೇಕು. Is this the advice? Is this the advice?
Sir, police station Pakistan ಜೈ ಅಂತ ಹೇಳಿದವರಿಗೆ ಬಿಟ್ಟಿದ್ರ?
ಇದು ಪ್ರಚೋದನಕರ ಬಿಜೆಪಿ
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ನೋಡಿ,
ಆ
ಪ್ರಾಯೋಜಿತ
no
ಬೆಲ್ಲದವ್ರೆ, ಅವ್ರ
ನಡೆದಂತ ಹೋರಾಟ.
no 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 ನೋಡಿ.
ಸ್ಟೇಟ್ಮೆಂಟ್ ಆಗ್ಲಿ, ಧನ್ಯವಾದ, ಸ್ಟೇಟ್ಮೆಂಟ್ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ, ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಡೆದಂತ
ಏ ಆಯ್ತ್ರಿ, ಕೂತ್ಕೊಳ್ಳಿಯಪ್ಪ. ಅಯ್ಯೋ, ಯಾಲ್ ನೋಡೋದಾಗಿದೆ.
ಸ್ಟೇಟ್ಮೆಂಟ್ ಆಗ್ಲಿ ಇಲ್ಲಿ.
ಪಾಕಿಸ್ತಾನ
ಹೋರಾಟ.
ಆಯ್ತು,
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ಹೌದ್ರಿ, ನಾವು ಜವಾಬ್ದಾರಿ ಜವಾಬ್ದಾರಿ ಜವಾಬ್ದಾರಿಯ ಸರ್ಕಾರ.
ರೈತರ ಮೇಲೆ ಗೋಲಿಗೂಡ ಗೋಲಿಬಾರ್ ಮಾಡಿದ್ರಲ್ಲ, ಅದ್ಯಾರು ಹೇಳ್ತಾರೆ?
Please please keep please keep it in mind.
ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜೈ ಒಳಗ ಜವಾಬ್ದಾರಿ ಎಲ್ಲೋಯ್ತು?
ಚನ್ನಬಸಪ್ಪ,
ಜವಾಬ್ದಾರಿಯ ಸರ್ಕಾರ ಇದು. ಜ ನೋಡಿ, ಯಾರು ಏನ್
ಆಯ್ತು, ಈಗ ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಆಗ್ಲಿ.
ರೈತರ
ನಿಮ್ಮ ಹತ್ರ
ಮಾಡಿದ್ರು
ಮೇಲೆ ಗೋಲಿಬಾರ್
ಕ್ಲಾರಿಫಿಕೇಶನ್ ಕೇಳಿ
ಬಿಟ್ಬಿಡಕ್ ಆಗೋದಿಲ್ಲ.
ಮಾಡಿದ್ರಲ್ಲ, ಲಾಠಿ ಚಾರ್ಜ್ ಅವ್ರನ್ನ ಹೇಳ್ತೀರಾ?
ಇವ್ರೆ. ಮಹೇಶ್,
ರೈತರ ಮೇಲೆ ಗೋಲಿಬಾರ್.
ನಾನು ಶುರುವಿನಲ್ಲೇ ಹೇಳಿದ್ದೀನಿ, ಶುರುವಿನಲ್ಲಿ ಹೇಳಿದ್ದೀನಿ, ಪ್ರತಿಭಟನೆ ನಿಮ್ಮ ಹಕ್ಕು, ಪ್ರತಿಭಟನೆ ನಿಮ್ಮ ಹಕ್ಕು, but peacefully, but peacefully.
ಕ್ಲಾರಿಫಿಕೇಶನ್ ಏನ್ ಬೇಕಾದ್ರೂ ಕೇಳಿ, ನೋಟ್ ಮಾಡಿ, ಏನೆಲ್ಲ ಬೇಕಂತ ಕೇಳಿ, ಪೆನ್ ಮತ್ತು ಬರೀರಿ ಅಲ್ಲಿ. ಸ್ಟೇಟ್ಮೆಂಟ್ ಆದ ನಂತರ ಕೇಳಿ.